ಡಾಕ್ಟರ್ ಶಿವಬಸವ ಮಹಾಸ್ವಾಮಿಗಳ ಹೆಸರನ್ನ ತಾವು ರೈಲ್ವೆ ನಿಲ್ದಾಣಕ್ಕೆ ಶಿಫಾರಸು ಮಾಡಿದ್ರು ಸರ್ಕಾರಕ್ಕೆ ಅಂದ್ರೆ ಬರೀ ಶಿಫಾರಸು ಮಾಡುವಂತ ಹಂತಕ್ಕೆ ನಿರ್ತು ಬಿಟ್ಟು ಮುಂದಿನ ನಮ್ ಡ್ಯೂಟಿ ಅಲ್ಲ ಅದು ನಮ್ದು ಶಿಫಾರಸ್ ಮಾಡೋದು ಅಷ್ಟೇ ಡ್ಯೂಟಿ ಮಾಡಬೇಕಾದ ಸಂಬಂಧಪಟ್ಟ ಇಲಾಖೆಯವರು ಮಾಡಬೇಕು ಅದು ಕೇಂದ್ರ ಸರ್ಕಾರ ವ್ಯಾಪ್ತಿಗೆ ಸೊ ಇಂಥ ಭಾಳಷ್ಟು ಈಗಾಗಲೇ ರಿಕ್ವೆಂಟ್ ಮಾಡಿದ್ರೆ ಕೆಲವು ಮಾಡಿದ್ದಾರೆ ಕೆಲವು ಪೆಂಡಿಂಗ್ ಇದಾವೆ ಮಾಡಿದ್ರೆ ಒಳ್ಳೇದು ಅಲ್ಲಿ ಲೆಕ್ಕಾಚಾರ ತಪ್ಪಿರ್ಬೋದು ಮಾಡ್ಲಿಕ್ಕೆ ಆಗಿಲ್ಲ ಬಹುಶಃ ಯಾವುದು ಏನೋ ಮಾಡ್ಲಿಕ್ಕೆ ನಾವು ಫೇಲ್ ಆಗಿದೆ ಅದಕ್ಕೆ ಈ ರಿಸಲ್ಟ್ ಬಂದಿದೆ ಗೊತ್ತಿಲ್ಲ ಅಲ್ಲಿ ಸ್ಟಡಿ ಮಾಡ್ಬೇಕು ಯಾಕಂದ್ರೆ ನಾವು ಅಲ್ಲಿ ಅದರಿಂದ ಬಹಳ ದೂರ ಇದೆ ನಿಂತ ಆಸೆ ಬಹಳಷ್ಟು ಆಸೆ ಇಟ್ಕೋತಿದ್ರಿ ಎಲ್ಲರೂ ಹರಿಯಾಣದಲ್ಲಿ ಕೂಡ ನಾವು ಬಹಳ ಹತ್ತಿರದ ಸೊ ಕೆಲವು ರಾಜರು ಭಾಳ ಹತ್ತಿರದ ಸೋತೀವಿ ಕೆಲವ್ರನ್ನ ಬಹಳ ಇದೆಲ್ಲ ಆಗೋದು ಚುನಾವಣೆಯಲ್ಲಿ ಎಲ್ಲ ನಡೆಯುವಂಥ ವ್ಯವಸ್ಥೆ ಅಷ್ಟೇ ಅದು ಇದೆ ಮೊದಲಿಂದ ಇದೆ ಕೊನೆವರೆಗೆ ಇದ್ದೇ ಇರೋದು ಇ ವಿ ಎಂ ಬಗ್ಗೆ ಯಾವಾಗಲೂ ಡೌಟ್ಫುಲ್ ಇದ್ದೇ ಇದೆ ಅದನ್ನು ಕೇಂದ್ರ ಸರ್ಕಾರ ಅದ್ರ ಬಗ್ಗೆ ಸ್ಪಷ್ಟನೆ ಪಡಿಸುವವರೆಗೆ ಇದು ಡೌಟ್ ಸ್ಟಾರ್ಟಿಂಗ್ ಅದ್ರ ಬಗ್ಗೆ ಎಲ್ಲರೂ ಡೌಟ್ ಮಾಡ್ತಿದ್ರೆ ಅದನ್ನ ಸ್ಪಷ್ಟೀಕರಣ ಕುಡಿದು ಅದ ಆಗುದಿಲ್ಲ ಅನ್ನೋದನ್ನ ಕೇಂದ್ರ ಸರ್ಕಾರ ಚುನಾವಣಾ ಅದಕ್ಕೆ ಒಂದು ಕ್ಲಾರಿಟಿ ಇಲ್ಲ ನಾಡಿಗೆ ಈ ರೋಗ ರೋಗಿದೆ ಇದ್ರೋಗ ಇದೆ ಭಾಷೆ ಆಗುಲ ಭಾಷೆ ಆಗಲ್ಲ ಅಂತ ಹಂಗೆ ಹಂಗೆ ಇದು ಅದನ್ನು ಸಹ ಸ್ಪಷ್ಟೀಕರಣ ನೀಡೋರು ಯಾರೇ ಚುನಾವಣಾ ಆಯೋಗ ಅವ್ರ ಮೇಲೆ ಸರ್ಕಾರ ಇದೆ ಅವ್ರೆ ಅದಕ್ಕೆ ಒಂದ್ ಇತಿ ಸರಿ ಹಾಡ್ಬೇಕಂತ ನೋಡೋಣ ಇನ್ನು ದೂರ ಮೂವತ್ ಬಗ್ಗೆ ಚರ್ಚೆ ಮಾಡೋಣ ಅಷ್ಟು ಈಗ ಚರ್ಚೆ ಮಾಡ್ದ ಅಣ್ಣ ರೋಗ ರೋಗದಿಂದ ಅಂತ ಪ್ರಾಥಮಿಕ ವರದಿಯಿಂದ ಬಂದಿದೆ ಆದ್ರೂ ಎನ್ಕ್ವರಿ ಮಾಡ್ತಿದ್ದಾರೆ ನೋಡೋಣ ಅದು ಯಾವ್ದೋ ಒಂದು ರೋಗ ಇದೆ ಅದು ಆ ಕಾಯಿಲೆಯಿಂದ ಅಂತ ಕೊಟ್ಟಿರ್ತ ಹೇಳಿದ್ದಾರೆ ಅವ್ರಿಗಿನ ಅವ್ರಿಗೆ ಸಂಬಂಧಪಟ್ಟ ಅದಕ್ಕೆ ಎಕ್ಸ್ಪರ್ಟ್ ಬಂದು ಯಾವ ಹಂಗೆ ಸಾವಾಗಿದೆ ಅಂತ ಅವ್ರ ವರದಿ ಕೊಟ್ಟಿದ್ದ ಹಂಗೆ ಮುಂದೆ ಹದಿಮೂರು ತಾರೀಕಿಗೆ ಹದಿನಾಲ್ಕು ತಾರೀಕಿಗೆ ಎಂಟು ಸಾಯ್ತದೆ ಅವಾಗ ಇವ್ರು ಮುನ್ನೆಚ್ಚರಿಕೆ ತಗೊಂಡಿಲ್ಲ ಅನ್ನುವಂಥದ್ದು ಗಂಭೀರವಾದಂಥ ಆರೋಪ ಅದೇ ಇದೇ ಈಗ ಅದು ಎನ್ಕ್ವೈರಿ ಒಳಗೆ ಬರ್ಬೇಕಲ್ಲ ಅವ್ರದ್ದು ಈ ಎನ್ಕ್ವೈರಿ ಮಾಡಿದ್ರೆ ನಾವು ಹೇಳಲಿಕ್ಕಾಗಲ್ಲ ಎನ್ಕ್ವೈರಿ ಒಂದಲ್ಲ ಎರಡಲ್ಲ ಸರ್ ಸುಮಾರು ಇಪ್ಪತ್ತೆಂಟು ಕೃಷ್ಣಮೃಗ ಅಳವಿನಂಚಿನಲ್ಲಿ ಇರುವಂಥವು ಅದೇ ಈಗ ಅವರ ಫಾರೆಸ್ಟ್ ಸಚಿವರು ಈಗಾಗಲೇ ಅದಕ್ಕೆ ಆದೇಶ ಯಾರ ಬಗ್ಗೆ ಕ್ರಮ ಕೈ ಕೊಡಬೇಕು ಏನ ಆಗಿದೆ ಅಂತ ವೇಟ್ ಮಾಡಬೇಕು ನಾಯಕರು ಯಾವುದೇ ರಾಜಕೀಯ ವಿಷಯ ಚರ್ಚೆ ಇಲ್ಲ ಸುನಿಲ್ ಅನ್ಮನ್ ಅವರು ಉಪಾಧ್ಯಕ್ಷ ಅವ್ರಿಗೆ ಹಿನ್ನೆಲೆಯಲ್ಲಿ

ಅವ್ರು ತೀರ್ಮಾನ ಮಾಡ್ಬೇಕು ವೇಟ್ ಮಾಡೋದು ಯಾರು ಅಂತ ಈಗ ಪ್ರತಿ ವರ್ಷದಂತೆ ಪೂರ್ಣ ತಯಾರಿ ಮಾಡ್ತಾ ಇದ್ದೇವೆ ಸೊ ಅದರಲ್ಲಿ ಏನಂತ ಏನು ಬಹಳ ವಿಶೇಷ ಇಲ್ಲ ಯಾಕಂದ್ರೆ ಕರೆ ಅದನ್ನೇ ರಿಪೀಟ್ ಮಾಡಿದ ಅಷ್ಟೇ ಕಾನೂನು ಸುವ್ಯವಸ್ಥೆ ಬಂದವರಿಗೆ ವಸತಿ ಎಲ್ಲ ಮಾಡಲಿಕ್ಕೆ ಜಿಲ್ಲಾಡಳಿತ ಪ್ರತಿ ವರ್ಷ ಮಾಡ್ತಾರೆ ಈ ಸಲ ಕೂಡ ಮಾಡ್ತಾರೆ ಈ ಬಾರಿ ಜಾಸ್ತಿ ಆಗುವ ಪ್ರತಿಭಟನೆ ಮಾಡ್ತಾರ ಕಬ್ಬಿಣದ ಬೆಲೆ ಒಂದು ಪರಿಹಾರ ಆಯ್ತು ಇನ್ನೊಬ್ಬ ಎರಡ್ ಮೂರು ಬೆಲೆ ಬಹಳಷ್ಟು ಕಡಿಮೆ ಇದೆ ಗೋವಿಂದ ಜೋಳ ಸೋಯಾಬೀನು ಏಕೀಕರಣ ಆದಾಗಿಂದ ಕೂಡ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆ ಹಾಗಾಗಿ ಉತ್ತರ ಕರ್ನಾಟಕವನ್ನ ಪ್ರತ್ಯೇಕ ರಾಜ್ಯವನ್ನಾಗಿ ಮಾಡಬೇಕು ನಂದಕ್ಕೆ ನಂದು ಅದಕ್ಕೆ ಸಹಮತ ಇದೆ ಅನ್ನೋ ನಿಟ್ಟಲ್ಲಿ ಅವ್ರ ವೈಯಕ್ತಿಕ ವಿಚಾರ ಈಗ ಎಲ್ಲರೂ ಹೇಳ ಅವರ ವೈಯಕ್ತಿಕ ವಿಚಾರ ಅಷ್ಟೇ ಪಕ್ಷದಲ್ಲ ಅಥವಾ ಹೋರಾಳಲ್ಲ ಅವ್ರ ವೈಯಕ್ತಿಕ ವಿಚಾರ ಬೆಳಗಾವಿ ಜಿಲ್ಲೆ ಹೊಡಿಬೇಕಂತ ಹೇಳಿ ಬಹಳ ವರ್ಷದಿಂದ ಹೋರಾಟ ಬೆಳಗಾವಿ ಜಿಲ್ಲಾಕ್ ಹೊಡ್ಯಾಕ್ ಆಗ್ತಾ ಇಲ್ಲ ರಾಜ್ಯ ಹೊಡಿಯಾಕೆ ಹೊಡಿದಾರೆ ಅದೇಟ್ರೆ ಅವ್ರ ವೈಯಕ್ತಿಕ ಅಂತ ವಿಚಾರ